ಈ ದಿನದ ಏನು ಧ್ವನಿ ಸುರುಳ್ಳಿ ಬಿಡುಗಡೆ ಹಾಡನ್ನು ಬಿಡುಗಡೆ ಮಾಡುವಂಥ ಈ ಸಂದರ್ಭದಲ್ಲಿ ನಾನು ಅಲ್ಲಿ ಬಂಗಲೆಯ ಈ ಸಿನಿಮಾ ಹಾಡು ಬಿಡುಗಡೆ ಆಗ್ತಿದೆ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ನನ್ನೊಂದಿಗೆ ದಿಗ್ಗಜರು ಕನ್ನಡ ಸಿನಿಮಾ ನಂದಿನ ಒಂದು ಅಪಾರ ಕೊಡುಗೆಯನ್ನು ಕೊಟ್ಟಿರುವಂಥ ಗೆಳೆಯರಾಗಿರುವಂಥ ಚೆನ್ನೇಗೌಡ್ರೆ ನನ್ನ ಆತ್ಮೀಯರು ನನ್ನ ಸ್ನೇಹಿತರು ರಾಜಕಾರಣಿಗಳು ಕಲಾವಿದರು ಸಮಾಜ ಸೇವಕರಾಗಿರುವಂಥ ನೆಲ ನರೇಂದ್ರ ಬಾಬು ಅವರೇ ಮತ್ತು ಯುವಕರು ಸಿನಿಮಾ ನಿರ್ಮಾಪಕರಾಗಿ ಈ ಸಿನಿಮಾ ನಿರ್ಮಾ ನಿರ್ಮಾಪಕರಾಗಿರುವಂಥ ಸನ್ಮಾನ್ಯ ನೆಲ ಮಹೇಶ್ ಅವರೇ ಹಂಸ ಅವರೇ ಹಂಸ ಮಹಾರೇಶ್ ಅವರೇ ಮುಖ್ಯವಾಗಿ ನಿರ್ದೇಶಕರಾಗಿರುವಂಥ ರಾಜೇಶ್ ಅವರೇ ಸಾಹಿತಿಗಳಾಗಿರುವಂಥ ಅವರೇ ಎಲ್ಲ ನಮ್ಮ ಹೀರೋಗಳು ನಟ ನಟಿಯರು ಬಹಳಷ್ಟು ಕನಸನ್ನು ಬಂದಿದ್ದಾರೆ ಸೊ ಇದಕ್ಕೆಲ್ಲ ಜೀವ ಕೊಡುವಂಥ ನಿರ್ದೇಶಕರು ನಿರ್ಮಾಪಕರು ಡಿ ಸಿನಿಮಾ ಅಂತ ನಾವೆಲ್ಲ ಸಿನಿಮಾ ನೋಡ್ತಾ ಬೆಳೆದವರು ಹಾಗೆ ಸಿನಿಮಾ ಅಂದಾಗ ಎಲ್ಲರಿಗೂ ಸಾಕಷ್ಟು ಪ್ರೇರಣೆ ನಮ್ಮ ಜೀವನದಲ್ಲಿ ನಾವು ಕಾಣುವಂಥ ಕನಸು ಸಿನಿಮಾದ ಮೂಲಕ ನಟಿ ಅಥವಾ ಸಿನಿಮಾ ಮೂಲಕ ನಮ್ಮ ಜೀವನದಲ್ಲಿ ಕಾಣುವಂಥ ರಿಲೇಟ್ ಮಾಡಿಕೊಡ್ತೀನಿ ಹಾಗಾಗಿ ಸಿನಿಮಾಗೆ ಅದ್ಭುತ ಶಕ್ತಿ ಇದೆ ಆ ಶಕ್ತಿಯನ್ನು ನಮ್ಮ ರಾಜ್ಯದ ಸಂಸ್ಕೃತಿ ಆಲೋಚನೆ ಹೊಸತನ ವಿನೂತನವಾಗಿ ಸಮಾಜದಲ್ಲಿ ಈ ಪ್ರಬಲವಾಗಿರುವಂಥ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋದು ನಾನು ಎಷ್ಟು ಅಭಿನಂದನೆಗಳನ್ನು ಸದಸ್ಯರು ಸಾಲಲ್ಲ ಹಾಗಾಗಿ ಈ ದಿಕ್ಕಲ್ಲಿ ಸಿನಿಮಾ ರಂಗ್ದಾಗ ಚಾಲೆಂಜಸ್ ಇದ್ದೇ ಇರುತ್ತೆ ಈ ಚಾಲೆಂಜಸ್ನ ಎದುರಿಸಿ ಒಳ್ಳೆ ಸಿನಿಮಾ ನಿರ್ಮಾಣ ಮಾಡಲಿಕ್ಕೆ ಕೈ ಹಾಕಿರುವಂಥ ನಾಗವೀ ಅಂದರೆ ಇಡೀ ತಂಡಕ್ಕೆ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ನಟರಿಗೆ ಎಲ್ಲರೂ ನಾನು ಶುಭಾಶಯವನ್ನು ಕೋರುತ್ತಾ ಒಳ್ಳೆಯದಾಗಲಿ ಯಶಸ್ಸಾಗಲಿ ಹಿಟ್ಟಾಗಲಿ ಹಿಟ್ಟಾಗಬೇಕು ಅಂತ ಶುಭವನ್ನು ಕೋರಿ ನನ್ನ ಈ ಕಾರ್ಯಕ್ರಮಕ್ಕೆ ಮಾಡಿಕೊಂಡು ನಾನು ಇಲ್ಲಿ ಭಾಗಿಯಾಗಿ ಅವಕಾಶವನ್ನು ಮಾಡಿಕೊಟ್ಟರೆ ಮತ್ತೊಮ್ಮೆ ಯಾವಾಗಲೂ ನಿಮಗೆ ಮತ್ತು ನನ್ನ ಶುಭಾಶಿಗಳು ನಮಸ್ಕಾರ